ಮಿಷನ್ ಹಿಂದೂಸ್ತಾನ್ ಪುಸ್ತಕ ಲೋಕಾರ್ಪಣೆ ಸಮಾರಂಭ. ಕರ್ನಾಟಕ ಚಿತ್ರಕಲಾ ಪರಿಷತ್ನಲ್ಲಿ 15/2/2025ನೇ ಶನಿವಾರ ಮಿಷನ್ ಹಿಂದೂಸ್ತಾನ್ ಪುಸ್ತಕ ಲೋಕಾರ್ಪಣೆ ಸಮಾರಂಭ ಜರುಗಿತು. ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷರಾದ ಬಸವರಾಜ್ ಪಡುಕೋಟೆಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಮಾಡಲು ಆಗಮಿಸುವಂಥ ಹಿರಿಯ ಹೋರಾಟಗಾರರಂಥ ಚೀನಾರಾಮ ಅಣ್ಣವರೇ ಹಾಗೂ ನಿರ್ದೇಶಕರು, ದಂಡುಪಾಳ್ಯ ನಿರ್ದೇಶಕರಂಥ ಶ್ರೀನಿವಾಸ್ ಅವರೇ, ನಮ್ಮ ಮಾಲೂರಿನ ತಹಸೀಲ್ದಾರ್ ಅಂತ ರಮೇಶ್ ಅವರೇ, ಮತ್ತು ನಮ್ಮ ರವಿಶಂಕರ್ ವಕೀಲರು, ನಾವು ಸುಮಾರು 20 ವರ್ಷದಿಂದ ಸಂಪರ್ಕ ಅವರು ನಾವು. ನನ್ನ ಮಗಳು ಪುಸ್ತಕ ಬರೋದ್ರೆ ಭಾಳ ಖುಷಿ ಆಯ್ತು ನನಗೆ. ಅವ್ರ ಮದುವೆಗೆಲ್ಲ ನಾನು ಹೋಗಿದ್ದೆ. ಇವತ್ತು ಪುಸ್ತಕ ಒಂದು ಸಾಹಿತ್ಯ ಇದರಿಂದ ಭಾಳ ಅವರಿಗೆ ಅಭಿನಂದನೆಗಳು, ಧನ್ಯವಾದಗಳು. ಇವತ್ತು ನೂರಾರು ಪುಸ್ತಕ ಓದಿ ಇವತ್ತು ಒಂದು ಪುಸ್ತಕ ಬರಬೇಕಾದ್ರೆ ಶ್ರಮ ಪಟ್ಟಿದ್ದಾರೆ ರಾತ್ರಿ ಹಗಲು ಅವರು. ಈ ಒಂದು ಪುಸ್ತಕದಲ್ಲಿ ಸಾಕಷ್ಟು ವಿಚಾರಗಳನ್ನು ಬರೆದಾರೆ. ನಿನ್ನೆ ನೋಡಿದೆ ನಾನು ಪುಸ್ತಕ ಬಂದಾಗ, ಆಫೀಸ್ ಕಚೇರಿಗೆ ಬಂದಾಗ. ಏನು ಇವತ್ತು KAS, IAS ಮಕ್ಕಳು, ನಮ್ಮ ಮಕ್ಕಳು ಇವತ್ತು ಓದಿಬಿಟ್ಟು ಇವತ್ತು ಕೆಲಸಗಳು ಸಿಗ್ತಾ ಇಲ್ಲ ಬೆಂಗಳೂರು ನಗರದಲ್ಲಿ. ಇಂಥ ಪುಸ್ತಕ ಅನುಕೂಲ ಆಗಲಿ ಅಂತೇಳಿ ಇವತ್ತು ಬರೆದಿದ್ದಾರೆ. ವಿದ್ಯಾರ್ಥಿಗಳು ಮುಂದೆ ಇಂಥ ಪುಸ್ತಕ ಓದಿಬಿಟ್ಟು KAS, IAS ಆಫೀಸರ್ಸ್ಗಳು ಆಗಲಿ. ಮತ್ತು ನಮ್ಮ ನಾಡಿನ ಚಿಂತೆಗೆ ಭಾಳಷ್ಟು ಬರ್ತಾರೆ. ಅದು ಸಂಗೊಳ್ಳಿ ರಾಯಣ್ಣ ವಿಚಾರ ಇರ್ಬೋದು, ನಮ್ಮ ಸಾಕಷ್ಟು ನೋಡಿದೆ ನಾನು ಇದರಲ್ಲಿ, ಭಾಳ ಖುಷಿ ಆಯಿತು. ಮನುಷ್ಯ ಎಷ್ಟು ಮಾತಾಡಿದ್ರೂ ಕಮ್ಮಿನೇ. ಪುಸ್ತಕ ಓದೋದಿಲ್ಲ, ಜ್ಞಾನ ಭಂಡಾರ ಅದು. ಒಂದು ಪುಸ್ತಕ ಓದಿದ್ರೆ ಇಡೀ ಪ್ರಪಂಚ ಸುತ್ತು ಬರ್ಬೋದು. ವಿಚಾರ ತಿಳ್ಕೋಬೇಕು. ವಿಚಾರದಲ್ಲಿ, ಪುಸ್ತಕದಲ್ಲಿ ಇವತ್ತು ಸಾಕಷ್ಟು ವಿದ್ಯಾರ್ಥಿಗಳು ಪುಸ್ತಕ ಓದ್ತಾ ಇಲ್ಲ. ಇವತ್ತು ಮೊಬೈಲ್, ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಅಂದ್ಕೊಂಡು ಜೀವನ ಕಾಲ ಕಳೀತಿದ್ದಾರೆ. ಇವತ್ತು ವಿದ್ಯಾರ್ಥಿಗಳೆಲ್ಲ ಪುಸ್ತಕ ಓದ್ರಿ, KAS ಆಫೀಸರ್ಸ್ಗಳಾಗಲಿ. ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ಇವತ್ತು ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕದಲ್ಲಿ ವಿದ್ಯಾರ್ಥಿಗಳು ಅವರು ಒಳ್ಳೊಳ್ಳೆ ಪುಸ್ತಕಗಳು ಸಿಗ್ತಾ ಇಲ್ಲ.
ಇಂಥ ಪುಸ್ತಕ ನಾವು ಕೂಡ ಒಂದು 300 ಪುಸ್ತಕ ಖರೀದಿ ಮಾಡಿ ನಮ್ಮ ಕಲ್ಯಾಣ ಕರ್ನಾಟಕ, ಉತ್ತರ ಕನ್ನಡದಲ್ಲಿ ನಮ್ಮ ವಿದ್ಯಾರ್ಥಿಗಳು ಕೊಟ್ಟರೆ ಮುಂದೆ ಎಕ್ಸಾಮಲ್ಲಿ ಪಾಸಾಗಿ ಅವರು KAS, IASಗಳು ಆಗ್ತಾರೆ ಅಂತೇಳಿ ನನ್ನ ಅನಿಸಿಕೆ. ಇವತ್ತು 300 ಪುಸ್ತಕ ನಾನು ಖರೀದಿ ಮಾಡ್ತೀನಿ. ಮುಂದಿನದಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಪುಸ್ತಕ ಬರಲಿ. ಮೇಡಮ್ ಅವರು ವಕೀಲರು, ಕನ್ನಡ ಪುಸ್ತಕಗಳು ಸ್ವಲ್ಪ ಬರಲಿ. ನಾವು ನಿಮ್ಮ ಜೊತೆ ಇರ್ತೀವಿ ಹೋರಾಟಗಾರರು. ಯಾಕೆ ನಾನು 35 ವರ್ಷ ಹೋರಾಟ ಮಾಡಿ ನಾಡು ನುಡಿ ಜಲ ರೈತ ಪರ ಹೋರಾಟ ಮಾಡ್ಕೊಂಡು ಬಂದೀವಿ. ನನ್ನ ಮೇಲೆ 48 ಕೇಸ್ ಇದೆ. ಆದ್ರೆ ಕೇಸ್ ನಮ್ಮ ವಕೀಲರೇ ನಡೆಸ್ತಾ ಇದ್ದಾರೆ, ರವಿಶಂಕರ್ ಸರು. ಯಾಕಂದರೆ ಇವತ್ತು ಮಕ್ಕಳು ಭಾಳಷ್ಟು ಜನ ಇವತ್ತು ಆನ್ಲೈನ್ ಬೆಟ್ಟಿಂಗ್, ರಮ್ಮಿ ಗೇಮ್ ಆಟ ಆಡಿಬಿಟ್ಟು ಇವತ್ತು ವಿದ್ಯಾರ್ಥಿಗಳು ಆತ್ಮಹತ್ಯೆಗಳು ಮಾಡಿ ಸೂಸೈಡ್ಗಳು ಮಾಡ್ಕೊತ ಇದ್ದಾರೆ. ಇಂಥ ಪುಸ್ತಕ ಓದ್ಬಿಟ್ಟು KAS ಆಫೀಸರ್ಗಳಾಗಲಿ ಅಂತೇಳಿ ಅನಿಸಿಕೆ. ಇಷ್ಟೊತ್ತು ಮಾತಾಡೋ ಅವಕಾಶ ಮಾಡ್ಕೊಂಡು ಒಂದು ಸಣ್ಣ ಮಾತು. ಜೈ ಹಿಂದ್, ಜೈ ಕರ್ನಾಟಕ.